ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಮದ್ದೂರಿನ ಈ ಒಂದು ಘಟನೆ ಇಡೀ ರಾಜ್ಯ ರಾಜಕಾರಣದಲ್ಲಿಯೇ ಈಗ ಸಂಚಲನ ಸೃಷ್ಟಿ ಮಾಡಿದೆ. ರಾಜ್ಯ ರಾಜಕಾರಣದಲ್ಲಿ ಗಾಳಿಯ ದಿಕ್ಕನ್ನ ಬದಲಿಸತ್ತ ಮದ್ದೂರು ಘಟನೆ. Yatnal ಈಗ ಬಿಜೆಪಿಗರಿಗೆ ಇಷ್ಟು ಟೆನ್ಷನ್ ತಂದಿಟ್ಟಿರೋದು ಯಾಕೆ? ಮದ್ದೂರು ಘಟನೆ ಬೆನ್ನಲ್ಲೇ ಬಿಜೆಪಿಯಲ್ಲಿ ಏನಾಗ್ತಿದೆ? ಡೆಲ್ಲಿಗೆ ತಲುಪಿದ ಮೆಸೇಜ್ ಏನು? ಕೈ jds ಕೂಡ Yatnal ನೋಡಿ ಟೆನ್ಷನ್ ಆಗಿರೋದು ಯಾಕೆ? ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಖುದ್ದು ಕುಮಾರಸ್ವಾಮಿ ದೇವೇಗೌಡರನ್ನೇ ಕಂಗಾಲು ಮಾಡಿದ Yatnal. ಎಸ್ ವೀಕ್ಷಕರೇ, ಅಚ್ಚರಿ ಅನ್ಸಿದ್ರೂ ಕೂಡ Yatnal ಅವರು ಇಂಥದ್ದೊಂದು ಸಂಚಲನ ಸೃಷ್ಟಿ ಮಾಡಿದ್ದಾರೆ ಈಗ ರಾಜ್ಯ ರಾಜಕಾರಣದಲ್ಲಿ. ಕುಮಾರಸ್ವಾಮಿಯವರು ಇದ್ದಕ್ಕಿದ್ದಂತೆ ಹಳೆ ಮೈಸೂರು ಭಾಗದಲ್ಲಿ, ಅದು ಮೈಸೂರು ಅಥವಾ ಮಂಡ್ಯದಲ್ಲಿ ಒಂದು ಜಾಗೃತಿ ಸಮಾವೇಶ, ಶಕ್ತಿ ಪ್ರದರ್ಶನ, ದಳಪತಿಗಳ ಶಕ್ತಿ ಪ್ರದರ್ಶನದ ರೀತಿಯಲ್ಲಿ ಆದಷ್ಟು ಬೇಗ ಈಗ ಮಾಡೋದಕ್ಕೆ ತಯಾರಿ ಮಾಡ್ಕೊಳ್ತಿದ್ದಾರಂತೆ. ಕಾರಣ ಏನು? Yatnal ಎಫೆಕ್ಟು. ಉತ್ತರ ಕರ್ನಾಟಕದವರು ಬಂದು ಮಂಡ್ಯದ ಮದ್ದೂರಲ್ಲಿ ಈ ರೀತಿ ಹಿಂದುತ್ವದ ಶಕ್ತಿ ಪ್ರದರ್ಶನ ಮಾಡಿ ಹೋಗಿದ್ದಾರೆ ಅಂದರೆ ನಮ್ಮ ವೋಟ್ ಬ್ಯಾಂಕಿಗೆ ಏನಾಗಬಹುದು ಅನ್ನೋ ತನಕ ಟೆನ್ಷನ್ ಶುರುವಾಗಿದೆ. ಕಾಂಗ್ರೆಸ್ಸಲ್ಲಿ ಒಂಥರ ಟೆನ್ಷನ್ನು, ಓ Yatnal ಪರವಾಗಿಲ್ವೇ, ಈ ರೀತಿ ಬಲ ಇದೆಯಾ ಇವ್ರಿಗೆ ಅನ್ನೋ ರೀತಿ ಚರ್ಚೆಗಳು ಕೈ ಒಳಗಡೆನೂ ನಡೀತಿದ್ದು. jds ಟೆನ್ಷನ್ ಆಗಿದೆ, ಇವ್ರು ಇಲ್ಲಿ ಬಂದು ಶಕ್ತಿ ಪ್ರದರ್ಶನ ಮಾಡಿದ್ದಾರೆ, ಬಿ ಜೆ ಪಿಯಲ್ಲೇ ಹೈಕಮಾಂಡ್ ಉಚ್ಚಾಟನೆ ಮಾಡಿದ್ರೂ ಕೂಡ ಯಾರು ಗೊತ್ತು Yatnal ಹಿಡ್ಕೊಂಡು ಏನು ಪ್ಲ್ಯಾನ್ ಮಾಡ್ತಿದ್ಯೋ, ಮುಂದಿನ ದಿನಗಳಲ್ಲಿ ಯತ್ನಾಳ್ಗೆ ಪಟ್ಟ ಕಟ್ಟಿ ಅಥವಾ ಇನ್ನೇನೋ ಆಗಿ ನಮ್ಮ ಅಸ್ತಿತ್ವಕ್ಕೆ ಸಮಸ್ಯೆ ಆಗಬಹುದಾ, ಅಥವಾ ಈ ಇಂತಹ ಘಟನೆಗಳು, ಹನುಮಧ್ವಜ ಗಲಾಟೆ ಮೈಸೂರಲ್ಲಿ, ಉದಯಗಿರಿ, ಈಗ ಈ Madduru ganesha ಗಲಾಟೆ, ಇದೆಲ್ಲ ಹಿಂದುತ್ವ ಕೇಸರಿ ಅಲೆ ಇನ್ನೂ ಜೋರಾಗೋ ಥರ ಮಾಡ್ತಿದೆ. ನಿಧಾನಕ್ಕೆ ಬಿ ಜೆ ಪಿನೇ ನಮ್ಮ ಅಸ್ತಿತ್ವ ಶೇಕ್ ಮಾಡಬತ್ತಾ ಅನ್ನೋ ತನಕ ಬಿ ಜೆ ಪಿ ತಲೆ ಕೆಡಿಸ್ಕೊಂಡಿದೆ. ಅದರಲ್ಲೂ Yatnal ಘಟನೆ ನಡೆದಾಗ ಎಲ್ಲರೂ ಬಂದರು, ಹಿಂದೂಪರ ಸಂಘಟನೆಗಳು ಅದು ಬೇರೆ, Yatnal ಒಬ್ಬರೇ ಬಂದು ಇಷ್ಟು ಮಾಡ್ತಾರೆ ಅಂದರೆ ಹಿಂದುತ್ವದ ಅಲೆ ಅಷ್ಟು ಜೋರಾಗಿದೆಯಾ, ಇದ್ಯಾಕೋ ಕಾಸ್ಟ್ಲಿ ಆಗ್ತಿದೆಯಲ್ಲ ಅಂತ ಈಗ jds ಶಕ್ತಿ ಪ್ರದರ್ಶನದ ಒಂದು ಸಮಾವೇಶ ಪ್ಲಾನ್ ಆಗ್ತಿದೆ. ಮತ್ತದು Yatnal ಎಫೆಕ್ಟಿಂದ ಅನ್ನೋದೀಗ ಅಚ್ಚರಿಗೆ ಕಾರಣ ಆಗಿರೋದು. ಸ್ವತಃ ದೇವೇಗೌಡರೇ ಈ ಬಗ್ಗೆ ವರದಿಯನ್ನು ಪಡೆದುಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ನೋಡಿ, ರಾಜ್ಯ ಬಿಜೆಪಿಯಲ್ಲಿ ಏನಾಗ್ತಿದೆ ಅನ್ನೋದನ್ನು ಕೂಡ ಹೇಳ್ತಾ ಹೋಗ್ತೀವಿ. ವೆರಿ ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್ ಒಂದು ಮದ್ದೂರು ಗಲಾಟೆ ಬೆನ್ನಲ್ಲೇ ನಡೀತಿರೋದು. Yatnal ಶಕ್ತಿ ಪ್ರದರ್ಶನ ಮತ್ತು ಅವರ ಪ್ರಣಾಳಿಕೆಯಂತೆ ಕಂಡು ಬಂದ ಘೋಷಣೆಗಳು ಮತ್ತೆ ಅವರ ಒಂದು ಬಿಗ್ ಅನೌನ್ಸ್ಮೆಂಟ್, ಪಕ್ಷ ಹಿಂದೂ ಪಕ್ಷ ಅಂತ ನಾನು ಪ್ರತಾಪ್ ಸಿಂಹ ಸೇರಿಕೊಂಡು ದೊಡ್ಡ ಸಂಘಟನೆಯನ್ನೇ ರೆಡಿ ಮಾಡ್ತಿದ್ದೀವಿ ಅನ್ನುವಂಥ ಘೋಷಣೆ ಈಗ ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಸೃಷ್ಟಿ ಮಾಡಿದೆ. ಇಷ್ಟು ದಿನ ಮೈಕ್ ಹಿಡಿದಲ್ಲಿ ಮಾತಾಡ್ತಿದ್ರು, ಯಡಿಯೂರಪ್ಪ ಫ್ಯಾಮಿಲಿನ ಟಾರ್ಗೆಟ್ ಮಾಡಿ ಅವ್ರು ಮಾತಾಡೋದು ಅಷ್ಟೇ ಸದ್ದಾಗ್ತಿತ್ತು. ಆದರೆ ಫಸ್ಟ್ ಟೈಮ್ ಓಕೆ, ಬೇರೆ ಅಲ್ಲಿ ಅವರ ಕಾರ್ಯಕ್ರಮಗಳಲ್ಲಿ ಪಂಚಮಸಾಲಿ ಹೋರಾಟಗಳಲ್ಲೂ ಜನ ಸೇರ್ತಾ ಇದ್ರು, ಇಲ್ಲ ಅಂತಲ್ಲ. ಆದರೆ ಬೇರೆ ಕಡೆ ಬಂದು, ಮದ್ದೂರಿಗೆ ಬಂದು, ಅವರ ಏರಿಯಾ ಬಿಟ್ಟು ಬೇರೆ ಕಡೆ ಬಂದು ಕೂಡ ಇಷ್ಟು ಜನರನ್ನು ಸೇರಿಸಿ ತೋರಿಸಿದ್ರು Yatnal. ನೋಡದಲ್ಲೆಲ್ಲ ಜನ, ಕಣ್ಣು ಹಾಯಿಸ್ದಲ್ಲ ಜನ. ಮತ್ತು ಒಬ್ಬ ಯತ್ನಾಳ್ಗಾಗಿ ಮದ್ದೂರಲ್ಲಿ ಹತ್ತತ್ರ ಇಪ್ಪತ್ತು ಸಾವಿರ ಜನ ಸೇರಿದ್ದಾರೆ ಅಂದರೆ ಲಾಠಿ ಚಾರ್ಜ್ ಆಗಿ ಕಾರ್ Yatnal ನೋಡೋಕೆ ಮುಗಿಬಿದ್ದು ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ ಅಂದರೆ Yatnal ಹಾಗಾದರೆ ರಾಜ್ಯ ರಾಜಕಾರಣದ ದಿಕ್ಕು ಬದಲಿಸ್ತಾರಾ ಅನ್ನೋ ರೀತಿಯದ್ದೊಂದು ಚರ್ಚೆ ಈಗ ಜೋರಾಗಿದೆ. ಅದರಲ್ಲೂ ಬಿ ಜೆ ಪಿಯಲ್ಲಿ ಒಡಕು, ಭಿನ್ನಾಭಿಪ್ರಾಯ ಹೆಂಗಿದೆ ಅಂದರೆ ಮದ್ದೂರದೇ ಒಂದು ಕಾರ್ಯಕ್ರಮದ ಎಕ್ಸಾಂಪಲ್ ಕೊಟ್ಟರೆ, ಧರ್ಮಸ್ಥಳ ಕಾರ್ಯಕ್ರಮದ ಎಕ್ಸಾಂಪಲ್ ನೋಡಿದ್ದೀವಿ. ಒಬ್ಬರು ಮಾತಾಡ್ತಾರೆ, ರಾಜ್ಯಾಧ್ಯಕ್ಷರು ಲಾಸ್ಟಲ್ಲಿ ಮಾತಾಡಲಿ ಅಂತ ಅಶೋಕ್ ಅವರು ಹೇಳ್ತಾರೆ, ಉಳಿದವರೆಲ್ಲ ಎದ್ದು ಹೋಗ್ತಾರೆ, ತಮಗೆ ಭಾಷಣಕ್ಕೆ ಅವಕಾಶನೇ ಸಿಕ್ಕಿಲ್ಲ ಅಂತ. ಒಬ್ಬರು ಸೌಜನ್ಯ ಮನೆಗೆ ಹೋಗ್ತಾರೆ, ಒಬ್ಬರು ಧರ್ಮಸ್ಥಳದ ಪರವಾಗಿ ಮಾತಾಡ್ತಾರೆ, ಇನ್ನೊಬ್ಬರು ಅದಕ್ಕೆ ವಿರುದ್ಧ ದಿಕ್ಕಿನಲ್ಲಿ ಸೌಜನ್ಯ ಮನೆಗೆ ಹೋಗಿ ಮಾತಾಡ್ಸ್ಕೊಂಡು ಬರ್ತಾರೆ. ಈ ಡೌಟು, ಈ ಗೊಂದಲಗಳೆಲ್ಲ ಎದ್ದು ತೋರ್ತಿತ್ತು. ಮದ್ದೂರಲ್ಲಿ ನೋಡಿ ಕಾರ್ಯಕ್ರಮ ಯಶಸ್ವಿ ಆಯಿತು. ಯಾಕಂದ್ರೆ ಅಲ್ಲಿ ಹಿಂದೂ ಪರ ಸಂಘಟನೆಗಳ ಶಕ್ತಿ ಪ್ರದರ್ಶನ ಹಂಗಿತ್ತು. ಪಕ್ಷದ ಬಲ ಅನ್ನೋದಕ್ಕಿಂತ ಜನರೇ ರೊಚ್ಚಿಗೆದ್ದಿದ್ರಲ್ಲಿ ಮತ್ತು ಸಂಘಟನೆ ಅಷ್ಟು ಚೆನ್ನಾಗಿ ಒಗ್ಗಟ್ಟನ್ನ ಪ್ರದರ್ಶನ ಮಾಡ್ತು. ಆದರೆ ಬಿ ಜೆ ಪಿ ಕಥೆ ಹೆಂಗಾಯ್ತು ನೋಡಿ. ಅಲ್ಲಿ ಒಂದು ಕಡೆ ಮದ್ದೂರಿನ ವೇದಿಕೆ ಕಾರ್ಯಕ್ರಮದಲ್ಲಿ byvijayendra ಅವರು ವೇದಿಕೆಗೆ ಬರಲಿಲ್ಲ, ವೇದಿಕೆ ಕಾರ್ಯಕ್ರಮಕ್ಕೆ ಬರಲಿಲ್ಲ. ವೇದಿಕೆಗೆ ವಿಪಕ್ಷ ನಾಯಕ R Ashok ಬರ್ತಾ ಇದ್ದ ಹಾಗೆ ವಿಧಾನ ಪರಿಷತ್ ಸದಸ್ಯ C T Ravi ಎದ್ದು ಹೋಗ್ತಾರೆ. ಅಶ್ವಥ್ ನಾರಾಯಣ್ ಮೆರವಣಿಗೆಯಲ್ಲಿದ್ದಾಗಲೇ ವೇದಿಕೆ ಕಾರ್ಯಕ್ರಮದತ್ತ R Ashok ಅವರು ಎದ್ದು ಹೋಗ್ತಾರೆ. ಅಶ್ವಥ್ ನಾರಾಯಣ್ ಅವರು ಹೋದ ಬಳಿಕ ಬಿಜೆಪಿಯ ಮಿತ್ರ ಪಕ್ಷ jds ಆನಂತರ ಏಕಾಂಗಿಯಾಗಿ ಹೋರಾಟ ಮಾಡುತ್ತೆ. ಅಂದರೆ ಮೈತ್ರಿಯಲ್ಲೂ ಕೂಡ ಒಡಕು, ಬಿಜೆಪಿಯ ಒಳಗಡೆ ಅಶೋಕ್ ಬಣ, ವಿಜಯೇಂದ್ರ ಬಣ, ಈ ಕಡೆ ಸುನಿಲ್ ಕುಮಾರ್ ಅವ್ರ ಟೀಮ್ ಒಂದು, ಬೆಂಗಳೂರು ಟೀಮ್ ಒಂದು, Yatnal ಉಚ್ಚಾಟನೆ ಆದಮೇಲೂ ಅವ್ರ ಜೊತೆಗಿರುವಂಥ, ಅಂದರೆ ಮಾನಸಿಕವಾಗಿ ಅವ್ರ ಜೊತೆಗಿರುವಂಥ ಟೀಮ್ ಒಂದು, ಈ ರೀತಿಯಲ್ಲಿ ಭಿನ್ನ ಭಿನ್ನ ಬಣಗಳಾಗ್ಬಿಟ್ಟು ಯಾ ಎಷ್ಟೇ ಒಗ್ಗಟ್ಟು ಮಾಡಬೇಕು ಅಂತ ಅಂದ್ಕೊಂಡ್ರು ಹೈಕಮಾಂಡ್ ಸೂಚನೆ ಮೇರೆಗೆ ಒಬ್ಬೊಬ್ಬರು ಒಂದೊಂದು ದಿಕ್ಕು, ಒಂದು ಪ್ರತಿಭಟನೆ, ಪಕ್ಷ ಸಂಘಟನೆ ಅಥವಾ ಆಡಳಿತ ಪಕ್ಷದ ವಿರುದ್ಧ, ಸರ್ಕಾರದ ವಿರುದ್ಧ ಹೋರಾಟವನ್ನು ಹಂಡ್ರೆಡ್ ಪರ್ಸೆಂಟ್ ಅಂದ್ಕೊಂಡಂಗೆ ಮಾಡಿ ತೋರ್ಸೋದಕ್ಕಾಗ್ತಿಲ್ಲ. ಮದ್ದೂರು ಒಂದು ಯಶಸ್ವಿ ಆಯಿತು, ಬಟ್ ಅದು ಅಲ್ಲಿನ ಹಿಂದೂಪರ ಸಂಘಟನೆಗಳ ಎಫೆಕ್ಟಿಂದಾಗಿ. ಧರ್ಮಸ್ಥಳ ಚಲೋ ಅಂತೂ ಯಾವ ರೀತಿ ಆಯಿತು ಅಲ್ಲಿ ಪರಿಸ್ಥಿತಿ ಅನ್ನೋದು ಮುಜುಗರಕ್ಕೆ ಕಾರಣ ಆಯಿತು ಬಿ ಜೆ ಪಿಗೆ. ಸೊ ಎಲ್ಲ ಕಡೆ ಬಿರುಕು, ಭಿನ್ನಾಭಿಪ್ರಾಯ. ಕುಮಾರಸ್ವಾಮಿಯವರು ಇದ್ರ ಬಗ್ಗೆ ಕಂಪ್ಲೇಂಟ್ ಬೇರೆ ಮಾಡಿಬಿಟ್ಟಿದ್ದಾರೆ, ಇಲ್ಲಿನವರು ನಮ್ಮ ಜೊತೆಗೆ ಹೆಜ್ಜೆ ಹಾಕ್ತಾ ಇಲ್ಲ. ಮೇಲೆಲ್ಲ ಚೆನ್ನಾಗಿದೆ, jds high command ನಾಯಕರ ಜೊತೆ ತುಂಬ ಚೆನ್ನಾಗಿದ್ದಾರೆ, Amithshah ಅವರು ಕುಮಾರಸ್ವಾಮಿಯ ಮೇಲೆ ದೊಡ್ಡ ನಂಬಿಕೆ ಭರವಸೆನೇ ಇಟ್ಟಿದ್ದಾರೆ. ಬಟ್ ಇಲ್ಲಿ ತಾಳಮೇಳ ಹೊಂದ್ಕೊಂಡು ಬರ್ತಾನೆ ಇಲ್ಲ. ಯಡಿಯೂರಪ್ಪನವರು ಯಶವಂತಪುರ ಟಿಕೆಟ್ ಘೋಷಣೆ ಮಾಡಿಬಿಡ್ತಾರೆ, jds ಅಲ್ಲಿ ತಮ್ಮ ಕ್ಯಾಂಡಿಡೇಟ್ ಹಾಕುವಂಥ ತಯಾರಿಲಿರುವಾಗ ಇವ್ರು ಹಿಂಗೆ ಮಾಡ್ತಾರಲ್ಲ, ಅಥವಾ ಮಾತಾರು ಆಡ್ಬೇಕು, ಇಷ್ಟು ಬೇಗ ಯಾರು ಘೋಷಣೆ ಮಾಡೋಕೆ ಹೇಳಿದ್ದು ಅಂತ ಅವರು ಸಿಟ್ಟು ಮಾಡ್ಕೊಳ್ತಾರೆ.
ಬೇರೆ ಬೇರೆ ಹೋರಾಟ ಸಂಘಟನೆಗಳಲ್ಲಿ ವ್ಯತ್ಯಾಸ, ಬಿಜೆಪಿ ಒಳಗಡೆ ಸಮಸ್ಯೆ, ಇದ್ರ ನಡುವೆ Yatnal ಅವರು ಈಗ ಹೈಲೈಟ್ ಆಗ್ತಿದ್ದಾರೆ. ಏಕಾಂಗಿಯಾಗಿ ರಾಜ್ಯ ಪ್ರವಾಸ ಮಾಡ್ತಿದ್ದಾರೆ. ಅದರ ಜೊತೆಗೆ ಇಂಥ ಅವಕಾಶಗಳು ಸಿಕ್ಕಾಗ, ಈಗ ಮದ್ದೂರು ಶಕ್ತಿ ಪ್ರದರ್ಶನ ಆಯಿತು, ಅಲ್ಲಿ ಪೊಲೀಸರೇ ಸರ್ಪ್ರೈಸ್ ಆದರೂ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಒಬ್ಬರೇ ಜನ ಸೇರಿಸ್ಬಿಟ್ರ. ಇಡೀ ಬಿಜೆಪಿ ಎಲ್ಲ ನಾಯಕರು ಬಂದಿರೋದು ಒಂದು ಕಡೆ ಆದರೆ Yatnal ಒಬ್ಬರೇ ಇಷ್ಟೆಲ್ಲ ಜನ ಸೇರಿಸಿದ್ರ, ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಮೀರಿ ಜನಸಾಗರ ಅಲ್ಲಿ ಅಚ್ಚರಿಗೆ ಕಾರಣ ಆಯಿತು. ಅವ್ರು ಸೇರಿಸಿದ್ರು, ಸಾಮಾನ್ಯವಾಗಿ ಸಮಾವೇಶಕ್ಕೆ ಜನ ಬರ್ತಾರೆ, ಸಮಾವೇಶಕ್ಕೆ ಜನ ಸೇರಿಸಿರ್ತಾರೆ, ಅದೇ ಥರ ಸೇರಿಸಿರ್ಬೋದು. ಬಟ್ ಕೆಲವೊಂದ್ಸಲ ಸೇರ್ಸೋಕ್ಕೂ ಆಗಲ್ಲ, ನಿರಾಶಾದಾಯಕ ಪ್ರತಿಕ್ರಿಯೆ ವ್ಯಕ್ತವಾಗ್ಬಿಡುತ್ತೆ. ಹಾಗಾಗಿ ಕಾರ್ಯಕ್ರಮ ಸೇರಿಸಿದ್ರು ಅವರು ಯಶಸ್ವಿಯಾಗಿ ಮಾಡಿ ತೋರಿಸಿದ್ರಲ್ಲ. ಸೊ ಇದು ಬಿ ಜೆ ಪಿಯ ಒಳಗಡೆ ಟೆನ್ಷನ್ ಸೃಷ್ಟಿಯಾಗಿದೆ. ಈಗ ಹೈಕಮಾಂಡ್ ಇದನ್ನೆಲ್ಲ ಗಮನಿಸ್ತಾ ಇರುತ್ತೆ. ಎಲ್ಲಿ ತನಕ ಇಷ್ಟೆಲ್ಲ ವಿರೋಧ ಇದ್ರು ವಿಜಯೇಂದ್ರ ಅವ್ರನ್ನ ಮುಂದುವರಿಸ್ತಿದ್ದಾರೆ. Yatnal ಅವರನ್ನೇ ಮಾತಾಡಿದ್ದಕ್ಕೆ ಉಚ್ಚಾಟಿಸಿದ್ದು ಆಯಿತು, ಆದರೂ ಅವ್ರನ್ನ ಅಧಿಕೃತವಾಗಿ ಮತ್ತೆ ಹೊಸ ನೂತನ ಅಧ್ಯಕ್ಷರು ಅನ್ನೋ ರೀತಿಯಲ್ಲಿ ಘೋಷಣೆ ಮಾಡ್ತಿಲ್ಲ, ಅದನ್ನು ಪೆಂಡಿಂಗಲ್ಲಿಟ್ಟು ಹಾಗೆ ಮುಂದುವರಿಸ್ತಿದ್ದಾರೆ. ಕಚ್ಚಾಟ ಕಿತ್ತಾಟ ಮುಂದುವರಿತಿದೆ, ಕ್ಲಾರಿಟಿ ಇಲ್ಲ, ಒಬ್ರು ಮಾತು ಒಬ್ರು ಕೇಳಲ್ಲ, ಅವರ ಹೆಸರಿಗೆ ರಾಜ್ಯಾಧ್ಯಕ್ಷರು, ಬಟ್ ಅವ್ರ ಮಾತು ಯಾರು ಕೇಳಲ್ಲ. ಆ ರೀತಿಯ ಪರಿಸ್ಥಿತಿಯಲ್ಲಿ ರಾಜ್ಯ ಬಿಜೆಪಿ ಮುಂದುವರಿತಿರುವಾಗ Yatnal ಅವರ ಅಬ್ಬರ ಬರೀ ಬಿಜೆಪಿ ಅಲ್ಲ, jds ಕಾಂಗ್ರೆಸ್ಸು ತಿರುಗಿ ನೋಡೋ ಥರ ಮಾಡಿದೆ. ಯಾಕೆ? ಮದ್ದೂರು ಅದು ಕಾಂಗ್ರೆಸ್ ಮತ್ತೆ jds ವೋಟ್ಸ್ ಇರುವಂಥದ್ದು ಮಂಡ್ಯ ಅಂದರೆ. ಇಲ್ಲಿ ಬಿಜೆಪಿ ವೋಟ್ ಬ್ಯಾಂಕ್ ಲೆಕ್ಕಾಚಾರಕ್ಕಿಂತ ಮೀರಿದ ಸಂಖ್ಯೆಯಲ್ಲಿ ಹಿಂದೂಪರ ಕಾರ್ಯಕರ್ತರು ಜಮಾಯಿಸಿದ್ದು, ಶಕ್ತಿ ಪ್ರದರ್ಶನ ಕೇಸರಿಮಯ, ಮದ್ದೂರು ವಡೆ ಜಾಗದಲ್ಲಿ ಕೇಸರಿ ಬಾತು ಅನ್ನೋದನ್ನ ಇಮ್ಯಾಜಿನ್ ಮಾಡ್ಕೊಳ್ಳೋಕೆ ಆಗ್ತಿಲ್ಲ ಈಗ jds ಕಾಂಗ್ರೆಸ್ಗೆ. ಅದರಲ್ಲೂ Yatnal ಅವ್ರೀಗ ಬಿಜೆಪಿ ಬಂತು, ಅಲ್ಲಿ ಆ ಒಂದು ಘಟನೆಯನ್ನ ವಿರೋಧಿಸಿ ದೊಡ್ಡ ಮಟ್ಟದ ಹೋರಾಟ ಆಯಿತು. ಬಟ್ Yatnal ಒಬ್ಬರೇ ಬಂದು ಇಷ್ಟು ಜನ ಹಿಂದೂ ಹಿಂದೂಗಳು ಅನ್ನೋ ಹೆಸರಲ್ಲಿ ಮತ್ತು ಮುಸಲ್ಮಾನ್ ವಿರೋಧ, ಕಾಂಗ್ರೆಸ್ ಸರ್ಕಾರದ ವಿರುದ್ಧ, ಸಿದ್ದರಾಮಯ್ಯನವ್ರ ವಿರುದ್ಧ, ಬೇರೆ ಬೇರೆ ವಿಷಯಗಳು, ಅಂದರೆ ಬರೀ ಮುಸಲ್ಮಾನರಿಗೆ ಇವ್ರು ಗಿಫ್ಟ್ ಕೊಡ್ತಾರೆ ಅಂತ ಅವ್ರು ಮಾತಾಡಿದ್ದಲ್ವ, ಆ ಮಾತನ್ನು ಕೇಳಿಸ್ಕೊಳ್ಳೋದಕ್ಕೆ Yatnal ಅಂದರೆ ಯಾವ ದಾಟಿಯಲ್ಲಿ ಮಾತಾಡ್ತಾರೆ ಅನ್ನೋದು ಗೊತ್ತು, ಎಕ್ಸ್ಟ್ರೀಮಲ್ಲಿ ಮಾತಾಡ್ತಾರೆ ಅವರು. ನಾರ್ಮಲ್ ಬೇರೆ ಬಿ ಜೆ ಪಿಗರಿಗಿಂತನೂ ಎಕ್ಸ್ಟ್ರೀಮಲ್ಲಿ ಮಾತಾಡ್ತಾರೆ, ಬುಲ್ಡೋಸರೇ ಥರಕ್ಕೆ ಮಾತಾಡ್ತಾರೆ. Yatnal ಅವರ ಬೆಂಬಲಕ್ಕೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಹಿಂದೂಗಳು ಬರ್ತಾರೆ ಅಂದರೆ ಮಂಡ್ಯ ಪಾಲಿಟಿಕ್ಸ್ ದಿಕ್ಕು ದೆಸೆಯೇ ಬದಲಾಗುತ್ತಾ ಹಾಗಾದ್ರೆ ಮುಂದಿನ ಚುನಾವಣೆಯಲ್ಲಿ ಅನ್ನುವಂಥ ಒಂದು ಸುಳಿವು ಕೊಡ್ತು. ಮತ್ತು ಹೈಕಮಾಂಡ್ಗೆ Yatnal ಮುಖ ತೋರಿಸಿದ್ರೆ ನಾವು ಹಳೆ ಮೈಸೂರಲ್ಲೂ ಮ್ಯಾಜಿಕ್ ಮಾಡ್ಬೋದಾ, ಹಾಗಾದ್ರೆ ಹಳೆ ಮೈಸೂರಲ್ಲೇ ಇಷ್ಟು ಮಾಡ್ತಾರೆ ಅಂದ್ರೆ ಉತ್ತರ ಕರ್ನಾಟಕದಲ್ಲಿ ಇನ್ನೆಷ್ಟು ಮಾಡ್ಬೋದು ಇವರು ಅನ್ನೋ ರೀತಿಯಲ್ಲಿ ಒಂದು ಸಂದೇಶವೂ ಕೂಡ ಹೌದದು. ಅಲ್ಲಿ ಪಂಚಮಸಾಲಿಗಳ ಬಲವೂ ಜಾಸ್ತಿ ಇದ್ದು ಉತ್ತರ ಕರ್ನಾಟಕ ಭಾಗದಲ್ಲಿ ಇನ್ನಷ್ಟು ಬಲ ಸಿಗತ್ತೆ, ಹಳೆ ಮೈಸೂರಲ್ಲೂ ಕೂಡ ಇಷ್ಟು ಚೇಂಜ್ ಮಾಡುವಂತಹ ಈ ರೀತಿ ಅಲೆ ಎಬ್ಬಿಸೋ ತಾಕತ್ತು Yatnal ಅವ್ರಿಗಿದೆ ಅಂತ ತೋರಿಸ್ಕೊಟ್ಟು ಬಿಟ್ಟಿದ್ದಾರೆ ಈ ಸಲ. ಹಾಗಾಗಿ ಇದು ರಾಜ್ಯ ರಾಜಕಾರಣದಲ್ಲಿ ಈಗ ಸಂಚಲನ ಸೃಷ್ಟಿ ಮಾಡಿದೆ. ಈಗ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿಸಿ ಆ ಹೋರಾಟ, ಪ್ರತಾಪ್ ಸಿಂಹ ಅವರು ಕಾನೂನು ಹೋರಾಟಕ್ಕೆ ಇಳಿದಿದ್ದಾರೆ, ಕೋರ್ಟ್ಗೆ ಹಾಕಿದ್ದಾರೆ ಬಾನು ಮುಷ್ತಾಕ್ ಅವ್ರನ್ನ ಕರೆದಿರೋದಕ್ಕೆ. ಇಬ್ರು ಒಟ್ಟೊಟ್ಟಿಗೆ ಇರೋದಕ್ಕಾಗದೇ ಇದ್ರು, ಒಬ್ರು ಪಕ್ಷದ ಒಳಗೆ ಒಬ್ರು ಹೊರಗೆ ಇರೋದ್ರಿಂದ.
ಮಾನಸಿಕವಾಗಿ ಒಟ್ಟಿಗೆ ಹೋರಾಟ ನಡೆಸ್ತಿದ್ದಾರೆ. ಅವರೇ ಘೋಷಣೆನೇ ಮಾಡಿದ್ರಲ್ಲ, ಪ್ರತಾಪ್ ಸಿಂಹ ಅವರು ಮತ್ತು Yatnal ಸೇರ್ಕೊಂಡು ಹೊಸ ಪಕ್ಷ ಕಟ್ಟಲಿದ್ದಾರೆ, ಎಲ್ಲ ಗೌರವಯುತವಾಗಿ ಅಡ್ಜಸ್ಟ್ಮೆಂಟ್ ಗಿರಾಕಿಗಳನ್ನು ಹೊರಗೆ ಹಾಕಿ ನಮ್ಮನ್ನು ತಗೊಳ್ಳದೆ ಹೋದರೆ, ಗೌರವಯುತವಾಗಿ ನಮಗೆ ಕರ್ಕೊಳ್ಳದೆ ಹೋದರೆ, ಸ್ವಾಗತ ಸಿಗದೆ ಹೋದರೆ ನಾವು ಹೊರಗಡೆ ನಡಿತೀವಿ, ಹೊಸ ಪಕ್ಷ ಹಿಂದೂ ಪಕ್ಷ, ಹಿಂದೂಗಳಿಗಾಗಿಯೇ ಇರುವಂಥ ಪಕ್ಷವನ್ನು ಕಟ್ತೀವಿ ಅಂತ. ಸೊ ಅನೌನ್ಸ್ಮೆಂಟ್ ಕೂಡ ಈಗ ರಾಜ್ಯ ರಾಜಕಾರಣದಲ್ಲಿ ಇದು ಎಲೆಕ್ಷನ್ ಹೊತ್ತಿಗೆ, ಈಗ ಇನ್ನೂ ಎರಡೂವರೆ ಮೂರು ವರ್ಷ ಇರುವಾಗಲೇ ಹಿಂಗಾದರೆ ಎಲೆಕ್ಷನ್ ಹೊತ್ತಿಗೆ ಇನ್ನೂ ಜೋರಾಗುತ್ತಲ್ಲ, ಒಂದು ವರ್ಷದಿಂದ ತಯಾರಿ ಜೋರಾಗ್ಬಿಡುತ್ತೆ. ಏನೋ ಭಯಂಕರ ಒಂದೇ ಸಲ ಬಂದು ಸೀಟ್ಸೇ ಗೆದ್ದು ಬಿಡ್ತಾರೆ ಅಂದಿದ್ರು ಲೆಕ್ಕಾಚಾರ ಬದಲಿಸಬಲ್ಲರು. ಅಕಸ್ಮಾತ್ ಬಿಜೆಪಿಗೆ ತಗೊಂಡು ನಾಯಕತ್ವ ಕೊಟ್ರೆ ಖಂಡಿತ ಬಿಜೆಪಿಗೆ ದೊಡ್ಡ ಬಲವಾಗಬಲ್ಲರ ಇವರು ಅನ್ನೋ ಮಟ್ಟಿಗೆ ಒಂದು ಇಮೇಜ್, ಈ ಒಂದು ಕಾರ್ಯಕ್ರಮ, ಒಂದು ಘಟನೆಯ ಸುತ್ತ ಹೊಸ ಹೊಸ ರಾಜಕೀಯ ಲೆಕ್ಕಾಚಾರಗಳು ಈಗ ಹುಟ್ಟುಕೊಳ್ತಾ ಇರೋದು. ನೋಡಿ, ಈಗ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ನೇಮಕ ಆಗಿಲ್ಲ, ಜಟಾಪಟಿ ಅಥವಾ ಮುನುಸು ಆ ಮುಸುಕಿನ ಗುದ್ದಾಟ ಎಲ್ಲ ಆಗ್ತಿದೆ. R S S BJP ನಡುವೆ ಒಮ್ಮತಕ್ಕೆ ಬರೋ ತಗೊಂಡು ಬರೋ ಪ್ರಯತ್ನಗಳಾಗ್ತಿದ್ದಾವೆ. Modi Amithshah ಅವರು ಕೂಡ ಈಗ ಮನಸ್ಸು ಮಾಡಿ ಆರ್ ಎಸ್ ಎಸ್ಗೆ ಮಣೆ ಹಾಕೋಣ ಅನ್ನೋ ಥರ ಯೋಚನೆ ಮಾಡ್ತಿದ್ದಾರೆ ಅನ್ನೋದು ಮೂಲಗಳ ಮಾಹಿತಿ. ಅಂದರೆ ಭೂಪೇಂದ್ರ ಯಾದವ್ ಅವರು Amithshah ಅವರು ರೈಟ್ ಹ್ಯಾಂಡ್ ಇದ್ದಂಗೆ ಅವರನ್ನೇ ಮಾಡಬೇಕು ಅನ್ನೋ ಕಾರಣಕ್ಕೆ ಧರ್ಮೇಂದ್ರ ಪ್ರಧಾನ್ ಇನ್ನು ಎರಡು ಮೂರು ಹೆಸರುಗಳು ಕೇಳಿ ಬರ್ತಿದ್ದಾವಲ್ಲ, ಅದು Modi Amithshah ಅವರ ಆಯ್ಕೆ ರೀತಿಯಲ್ಲಿ. ಆದರೆ ಆರ್ ಎಸ್ ಎಸ್ ಹೇಳ್ತಿರೋದು ಬೇರೆ ಹೆಸರನ್ನು. ದೇವೇಂದ್ರ ಫಡ್ನವೀಸ್ ಅವರು ಸಿ ಎಂ ಕುರ್ಚಿಗೆ ರಾಜೀನಾಮೆ ಕೊಟ್ಟು ಪಕ್ಷದ ಭವಿಷ್ಯವಾಗಿ ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ತಾರಾ ಅನ್ನೋ ಚರ್ಚೆ ನಡೀತಿದೆ. ಶಿವರಾಜ್ ಸಿಂಗ್ ಚೌಹಾಣ್ ಅವರ ಸುತ್ತ ಚರ್ಚೆ ನಡೀತಿದೆ. ಸೊ ಈ ಥರ ಏನಾದರೂ ಆರ್ ಎಸ್ ಎಸ್ ಜೊತೆಗೆ ತಾಳಮೇಳ ಸರಿ ಮಾಡ್ಕೊಳ್ಬೇಕು, ಎಪ್ಪತ್ತೈದು ವರ್ಷ ಆಗ್ತಿದೆ Modi ಅವ್ರಿಗೆ, ಆದರೂ ಅವ್ರೇನು ನಿರ್ಗಮಿಸಲ್ಲ ಅನ್ನೋದನ್ನ ಮೋಹನ್ ಭಾಗವತ್ ಅವ್ರಿಗೆ ಘೋಷಿಸಿದ್ರು, ಯಾರಿಗೂ ಇಲ್ಲ ಬೌಂಡ್ರಿ ಅಂತ. ಸೊ ಆರ್ ಎಸ್ ಎಸ್ ಬಲವೂ ಬೇಕು ಅಂದರೆ ಇಂತಹ ಸಿಕ್ಕ ಅವಕಾಶಗಳಲ್ಲಿ ಆರ್ ಎಸ್ ಎಸ್ಗೆ ಅವಕಾಶ ಮಾಡಿಕೊಡ್ಬೇಕಾಗತ್ತೆ. ರಾಧಾಕೃಷ್ಣನ್ ಅವರ ಆಯ್ಕೆ ಇರ್ಬೋದು ಉಪರಾಷ್ಟ್ರಪತಿ ಸ್ಥಾನಕ್ಕೆ, ಈಗ ರಾಷ್ಟ್ರಾಧ್ಯಕ್ಷರ ಆಯ್ಕೆ ಇರ್ಬೋದು. ಸೊ Modi Amithshah ಅವರು ಆರ್ ಎಸ್ ಎಸ್ ಕಟ್ಟಾಳುವನ್ನೇ ಅಧ್ಯಕ್ಷನನ್ನಾಗಿ ಘೋಷಿಸೋದಿಕ್ಕೆ, ಆಯ್ಕೆ ಮಾಡೋದಕ್ಕೆ ಒಪ್ಕೊಂಡ್ಬಿಟ್ರೆ ರಾಜ್ಯ ಬಿಜೆಪಿಯಲ್ಲಿ ತಲ್ಲಣವೇ ಸೃಷ್ಟಿಯಾಗತ್ತೆ. ವಿಜಯೇಂದ್ರ ಅವರು ಕುತ್ತಿಗೆಗೆ ಬರುತ್ತೆ, ಡೌಟೇ ಇಲ್ಲ. ಈಗ ಪರಿಸ್ಥಿತಿ ಬೇರೆ ಥರ ಇದೆ, ನಡ್ಡಾ ಅವರಿದ್ದಾಗ ಬೇರೆ ಥರ ಇತ್ತು. ಈಗ ಆರ್ ಎಸ್ ಎಸ್ ಕಟ್ಟಾಳು ಬಂದುಬಿಟ್ರೆ ಕಂಪ್ಲೀಟ್ ಆಗಿ Modi Amithshah ಸಂಪೂರ್ಣವಾಗಿ ರಾಜ್ಯವಾರು ನಿರ್ಧಾರಗಳನ್ನು ತಗೊಳ್ಳದೆ ಅವ್ರಿಗೂ ಸ್ವಲ್ಪ ಸ್ವಾತಂತ್ರ್ಯ ಕೊಡಬೇಕಾಗತ್ತೆ, ರಾಷ್ಟ್ರೀಯ ಅಧ್ಯಕ್ಷರಿಗೂ ಕೂಡ. ಅಂಥ ನಾಯಕನೇ ಬರಬೇಕು ಅನ್ನೋದು ಆರ್ ಎಸ್ ಎಸ್ನ ಆಲೋಚನೆ. ಯಾಕಂದರೆ ಭವಿಷ್ಯ Modi ಉತ್ತರಾಧಿಕಾರಿಯಾಗಿ ಈ ಅವಧಿಗೆ ಸರಿ, ಮುಂದಿನ ಅವಧಿಗೆ ಏನು, ಅಥವಾ ಮುಂದಿನ ಅವಧಿಗೆ Modi ಇರ್ತಾರೆ ಅಂದರೆ ಅದಕ್ಕೂ ಮುಂದಾದರೂ ತಯಾರಿ ತುಂಬ ಬೇಗ ಮಾಡೋದೇ ಆರ್ ಎಸ್ ಎಸ್ನ ಕೆಲಸ ಅಲ್ವಾ. ಹಾಗಾಗಿ ಬೇಕಲ್ಲ, ಒಬ್ಬ ನಾಯಕ ಬೇಕು, ಗಟ್ಟಿ ನಾಯಕ ಅನ್ನೋದು ಅವ್ರ ಲೆಕ್ಕಾಚಾರ ಆಗಿರೋದ್ರಿಂದ ಅಲ್ಲಿ ಆರ್ ಎಸ್ ಎಸ್ ಕಟ್ಟಾಳು ಬಂದರೆ Karnataka bjp ಅಧ್ಯಕ್ಷ ಸ್ಥಾನ, ಸಾರಥ್ಯ ಎಲ್ಲವೂ ಕೂಡ ಬದಲಾಗುವ ದಟ್ಟ ಸಾಧ್ಯತೆ ಇದೆ. ಸೊ ಅಲ್ಲಿ ಯಾರು ಬರ್ತಾರೆ ಅನ್ನೋದ್ರ ಮೇಲೆ ಇಲ್ಲಿನವರ ಭವಿಷ್ಯವೂ ನಿರ್ಧಾರ ಆಗತ್ತೆ.
ಸೊ Yatnal ಅವ್ರಿಗೆ ಬಹಳ ಒಳ್ಳೆಯ ದಿನಗಳು ಬರ್ತಿದ್ದಾವ. ಬಟ್ ಅವ್ರ ಮಾತೊಂದು ಅಷ್ಟೇ ಅದೇ ಸ್ಟೈಲಲ್ಲಿ ಕಂಟಿನ್ಯೂ ಆಗ್ತಿದೆ. ಅದು ಪಕ್ಷಕ್ಕೆ ಒಂದೊಂದು ಸಲ ಕಾಸ್ಟ್ಲಿ ಆಗಿಬಿಡುತ್ತೆ. ಎಕ್ಸ್ಟ್ರೀಮಲ್ಲಿ ಮಾತಾಡೋಕೆ ಹೋದರೆ, ಒಂದು ಸಮುದಾಯವನ್ನು ಅತಿ ಕೆಟ್ಟದಾಗಿ ಬೈಯೋದು, ಟಾರ್ಗೆಟ್ ಮಾಡೋದು ಹೋದರೆ, ಈಗ ಅಕಸ್ಮಾತ್ ಈಗ ಅಧಿಕಾರದಲ್ಲಿರೋರು ಆ ರೀತಿ ಎಕ್ಸ್ಟ್ರೀಮ್ ಯೋಚನೆ ಮಾಡೋದಕ್ಕೆ ಹೋದರೆ ಅದು ತುಂಬ ಕಾಸ್ಟ್ಲಿ ಆಗಿಬಿಡುತ್ತೆ. ಯೋಗಿ ಆದಿತ್ಯನಾಥ್ ಅವ್ರು ಇಲ್ವಾ ಅಂದರೆ ಯೋಗಿ ಆದಿತ್ಯನಾಥ್ ಅವರು ಮಾತಾಡೋದು ಶೈಲಿ ಬೇರೆ. ಹಾಗಾಗಿ ಸ್ವಲ್ಪ ಪಾಲಿಶ್ ಆಗಬೇಕಾಗತ್ತೆ. ದೊಡ್ಡ ಜವಾಬ್ದಾರಿಗಳನ್ನು ಹೊತ್ಕೊಳ್ಳುವಾಗ ಸಿಕ್ಕಾಪಟ್ಟೆ ಎಕ್ಸ್ಟ್ರೀಮ್ ಯೋಚನೆಗಳನ್ನು ಮಾಡೋಕ್ಕಾಗಲ್ಲ. ಸೊ Yatnal ಅವ್ರಿಗೆ ಅದೊಂದು ಬ್ಯಾರಿಯರ್ ಇದೆ. ಅದು ಬಿಟ್ಟರೆ Yatnal ಅವರು ಬಲವಂತೂ ಹೆಚ್ಚಿಸ್ಕೊಂಡು ಬಿಟ್ಟಿದ್ದಾರೆ ಅನ್ನೋ ಸಂದೇಶ ಹೈಕಮಾಂಡ್ಗೆ ತಲುಪದಂಗಿದೆ. Yatnal ಅವರ ಭವಿಷ್ಯ ಉಜ್ವಲವಾಗಲಿದೆಯಾ ಮುಂದಿನ ದಿನಗಳಲ್ಲಿ? ಸದ್ಯ ಬಿಜೆಪಿಯಲ್ಲಿ ಯಥಾವತ್ತಾಗಿ ಮುಂದುವರಿಸ್ಕೊಂಡು ಹೋಗಿ ಮೂರು ವರ್ಷ, ಅದಾದ್ಮೇಲೆ ಏನಾದರೂ ಬದಲಾವಣೆ ಲೆಕ್ಕಾಚಾರ ಆಗುತ್ತಾ? Yatnal ಅವರು ಅದೇ ಥರ ಟೀಮ್ ಕಟ್ಕೊಂಡ್ಬಿಟ್ಟಿದ್ದಾರೆ. S T, S C, Bengaluru team, Belagavi team, Bagalkot team, Uttara Karnataka, Dakshina Karnataka, ಅಲ್ಲಿ ಶಿವಮೊಗ್ಗದಲ್ಲಿ ಒಬ್ಬರು, ದಾವಣಗೆರೆ ಅಂದ್ಕೊಂಡು ಜಿಲ್ಲಾವಾರು ಬೇರೆ ಬೇರೆ ಸಮುದಾಯಗಳ ನಾಯಕರನ್ನು ಒಗ್ಗೂಡಿಸ್ಕೊಂಡು ಟೀಮ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ Yatnalಗೆ ನಾಯಕತ್ವ ಕೊಡುವ ಬಗ್ಗೆ ಆಲೋಚನೆ ಶುರುವಾಗತ್ತಾ ರಾಜ್ಯ ಬಿಜೆಪಿಯಲ್ಲಿ ಅನ್ನೋದು ಒಂದು ಕುತೂಹಲಕಾರಿ ವಿಚಾರ ಈಗ ಗಮನ ಸೆಳೀತಾ ಇರೋದು. ಆದರೆ ಬಿಜೆಪಿ ಹೈಕಮಾಂಡ್ ಒಂದು ಯೋಚನೆ ಮಾಡುತ್ತೆ, ಯಾರಿಗೇ ನಾಯಕತ್ವ ಕೊಟ್ಟರು ಅದು ವಿಜಯೇಂದ್ರ ಅವರೇ ಇರಲಿ ಮುಂದುವರಿಲಿ ಅಥವಾ Yatnal ಇನ್ನೊಬ್ರು ಬರಲಿ, ಸದ್ಯದ ಪರಿಸ್ಥಿತಿಯಲ್ಲಿ ಬರೋ ಎಲೆಕ್ಷನಲ್ಲಿ jds ಜೊತೆ ಅವರು ಹೊಂದ್ಕೊಂಡು ಹೋಗಲೇಬೇಕು. ಯಾರಿಗೆ ಕೊಟ್ಟರು ಮ್ಯಾಜಿಕ್ ಮಾಡಿ ಮ್ಯಾಜಿಕ್ ನಂಬರ್ ತರ್ತಾರೆ ಅಂತ ಏನೋ ಅಷ್ಟರ ಮಟ್ಟಿಗೆ ವಿಶ್ವಾಸ ಇದ್ದಂಗೆ ಕಾಣಿಸಲ್ಲ ಈಗಿನ ಪರಿಸ್ಥಿತಿಯಲ್ಲಿ. jds ಜೊತೆ ಹೊಂದ್ಕೊಂಡು ಹೋಗಲೇಬೇಕಾಗತ್ತೆ ಯಾರೇ ಬಂದರು. ಹಾಗಾಗಿ ತೂಗಿ ಅಳೆದು ನಿರ್ಧಾರ ಮಾಡಬೇಕಾದ ಅನಿವಾರ್ಯತೆ ಇದೆ. Karnataka bjpಯಲ್ಲಿ ಬದಲಾವಣೆಯ ಬಿರುಗಾಳಿ ಬೀಸುತ್ತಾ? ಯಾಕಂದ್ರೆ ಅದು ಬರೀ ಗಾಳಿ ಅಲ್ಲ, ಬಿರುಗಾಳಿಯೇ ಆಗುತ್ತೆ. ವಿಜಯೇಂದ್ರ ಅವ್ರಿಗೂ ಸಂಕಷ್ಟ ತಂದರೆ ಯಡಿಯೂರಪ್ಪನವ್ರು ಇನ್ನೂ ಕೂಡ ಅಂಥ ಟೈಮ್ ಬಂದರೆ ಸಿಡಿದೆದ್ದು ಬಿಡಬಹುದು. ಕಾದ್ ನೋಡೋಣ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.